ಫೈನಲಿ youtube ಲ್ಲೂ ಕೂಡ ಇವಾಗ ನಿಮ್ಮ ಒಂದು ಚಾನಲ್ಗೆ qr code ಸಿಗುತ್ತೆ. ಸೊ ಎಲ್ಲನೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತು youtube ಲ್ಲಿ ಒಂದು ಒಳ್ಳೆ update ಬಂದಿದೆ ಗೈಸ್. ತುಂಬ ದಿನಗಳ ನಂತರ ಒಂದು ಒಳ್ಳೆ update, ನನಗೆ ತುಂಬ ಇಷ್ಟ ಆದಂಥ ಒಂದು update ಇದು. ಸೊ ಏನು update ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಇವಾಗ ಒಂದು youtube ಚಾನಲ್ ಇದೆ ಅಂತಂದರೆ ಆ ಒಂದು youtube ಚಾನಲ್ನ ನೀವು ಯಾರಿಗಾದ್ರೂ ಶೇರ್ ಮಾಡಬೇಕು ಅಂತಂದರೆ ಸೊ ನೀವು ನಿಮಗೆ ಒಂದು ಲಿಂಕ್ ಇರುತ್ತೆ, ಆಯಿತಾ? ಸೊ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡಿ ಅಲ್ಲಿ ಶೇರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಒಂದು ಲಿಂಕ್ ಬರುತ್ತೆ. ಆ ಒಂದು ಲಿಂಕನ್ನ ನೀವು ಕಾಪಿ ಮಾಡಿಕೊಂಡು ಸೊ ನಿಮ್ಮ ಫ್ರೆಂಡ್ಸ್ಗಳಿಗೆ ವಾಟ್ಸಪ್ಪು, ಇನ್ಸ್ಟಾಗ್ರಾಮಲ್ಲಿ ನೀವು ಶೇರ್ ಮಾಡ್ತಿದ್ರಿ. ಆ ಒಂದು ಲಿಂಕ್ ಮೇಲೆ ನಿಮ್ಮ ಫ್ರೆಂಡ್ಸ್ ಏನಾದರೂ ಕ್ಲಿಕ್ ಮಾಡ್ತು ಅಂತಂದರೆ ನಿಮ್ಮ ಚಾನಲ್ ಓಪನ್ ಆಗ್ತಾಯಿತ್ತು. ಸೊ ಅವರು ನಿಮ್ಮ ಚಾನಲ್ ವೀಡಿಯೋಸ್ಗಳು ನೋಡ್ಬೋದಿತ್ತು, ಸಬ್ಸ್ಕ್ರೈಬ್ ಮಾಡ್ಕೋಬೋದಿತ್ತು. ಇಷ್ಟು ದಿನ ಇದಿತ್ತು. ಬಟ್ ಈ ನಡುವೆ ನೀವು ನೋಡ್ಬೋದು ಕೆಲವೊಂದು ಕಡೆ ಎಲ್ಲ ಕಡೆನೂ ಕೂಡ ಕೆಲವೊಂದಷ್ಟು ಆ್ಯಪ್ಸ್ಗಳಲ್ಲಿ, ಎಕ್ಸಾಂಪಲ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಅದರೆಲ್ಲ ಒಂದು qr code ಸ್ಕ್ಯಾನೇ ಬಂದ್ಬಿಡುತ್ತೆ. ಅಂದರೆ ನೀವು ಜಸ್ಟ್ ಸ್ಕ್ಯಾನ್ ಮಾಡಿದ್ರೆ ಒಂದು ಕೋಡ್ ಇರುತ್ತೆ, ಸ್ಕ್ಯಾನ್ ಮಾಡಿದ್ರೆ ಸೊ ಅವ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಆಗುತ್ತೆ. ಲಿಂಕು ಇರುತ್ತೆ, ಬಟ್ ಸ್ಕ್ಯಾನ್ ಮಾಡಿದ್ರು ಆ ಆ ಫೀಚರು ಕೂಡ ಕೊಡ್ತಾಯಿದ್ರು, ಕೊಟ್ಟಿದ್ದಾರೆ, ಆಯಿತಾ? ಇದು youtube ಲ್ಲಿ ಇರಲಿಲ್ಲ, ಬಟ್ youtube ಲ್ಲಿ ಇದು ಬರುತ್ತೆ ಅಂತ ಅಂದ್ಬಿಟ್ಟು ಎರಡು ತಿಂಗಳಿಂದನೇ youtube ಅವ್ರು update ಕೊಟ್ಟಿದ್ರು. ಆ ಕೊಟ್ಟಿದ ತಕ್ಷಣ ನಾನು ವೀಡಿಯೋ ಮಾಡಾಕಿದ್ದೆ. ಸೊ ಆ ಒಂದು ವಿಡಿಯೋ ಚಾನಲ್ ಬೇಕಾದ್ರೆ ಹೋಗಿ ನೋಡಿ. ಇವತ್ತು ಫೈನಲ್ ಇವಾಗ ಈ ಒಂದು ಆಪ್ಷನ್ನ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಅಂತಂದರೆ ನಿಮ್ಮ ಒಂದು ಚಾನಲ್ಸ್ಗಳಿಗೆ qr code ಸಿಗುತ್ತೆ ಇವಾಗ, ಆಯಿತಾ? ಲಿಂಕ್ಸ್ಗಳು ಕೂಡ ಇರುತ್ತೆ, ಮಾಮೂಲಿ ಲಿಂಕ್ ಎಲ್ಲ ಮಾಮೂಲಿ ಕ್ಯಾಶುವಲ್ ಆಗಿರುತ್ತೆ, ಬಟ್ ಅದ್ರ ಜೊತೆಗೆ ಒಂದು qr ಕೋಡು ಕೂಡ ಸಿಗುತ್ತೆ. ಸೊ ಅದು ಸಿಗಬೇಕು ಅಂತಂದರೆ ಏನು ಮಾಡಬೇಕಾಗಿಲ್ಲ, ಸೊ ಜಸ್ಟ್ youtube ಆ್ಯಪನ್ನು update ಮಾಡಿಕೊಂಡು ಯೂಸ್ ಮಾಡ್ತಾಯಿರಿ. ಸೊ ಅದನ್ನು ನಿಮಗೆ ಕೊಟ್ಟಿರ್ತಾರೆ. ಸೊ ಜಸ್ಟ್ ಅದನ್ನು ನೀವು ಯೂಸ್ ಮಾಡಬೇಕು ಅಂತಂದರೆ ನಿಮ್ಮ ಚಾನಲ್ qr ಕೋಡನ್ನು ನೀವು ಯೂಸ್ ಮಾಡಬೇಕು ಅಂತಂದರೆ ಸೊ ಜಸ್ಟ್ ನಿಮ್ಮ ಒಂದು youtube ಚಾನಲ್ನ ಓಪನ್ ಮಾಡಿಕೊಂಡು ಸೊ ಅಲ್ಲಿ ನೀವು ಜಸ್ಟ್ ಶೇರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿಗೆ ನಿಮಗೆ qr code option ಬರುತ್ತೆ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಸೊ ಆ ಒಂದು ಫೋಟೋನ ಸೊ ನಿಮ್ಮ ಒಂದು ಗ್ಯಾಲರಿಲಿ ಇಟ್ಕೊಂಡು ಅದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಬೋದು. ಯಾರಿಗಾರು ಸ್ಕ್ಯಾನ್ ಮಾಡೋಕ್ಕೆ ಹೇಳಿದ್ರೆ ನಿಮ್ಮ ಚಾನಲ್ ಓಪನ್ ಆಗುತ್ತೆ. ಅಟ್ ಪ್ರೆಸೆಂಟ್ ಇವಾಗ ಇದು ಎಲ್ರಿಗೂ ಕೂಡ ಬಂದಿಲ್ಲ, ಆಯಿತಾ? ನನಗೂ ಕೂಡ ಬಂದಿಲ್ಲ. ನಿಮಗೆ ಬಂದಿದೆಯಾ ಬಂದಿಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕೆಲವ್ರಿಗೆ ಬಂದಿದ್ರೂ ಕೂಡ ಬಂದಿರುತ್ತೆ. ಬಟ್ ಈ ವೀಕ್ ಒಳಗಡೆ ಅಂತಂದರೆ I think ಯಾ ಇವತ್ತು ಇಪ್ಪತ್ತೆರಡು ಡೇಟು. ಸೊ ಈ ವೀಕ್ ಒಳಗಡೆನೆ ಅಂದರೆ ಆಗಸ್ಟ್ ಮೂವತ್ತರ ಒಳಗಡೆನೆ ಇದನ್ನು ಎಲ್ಲರ ಚಾನಲ್ಸ್ಗಳಿಗೂ ಕೂಡ ಕೊಡ್ತಾ ಇದ್ದಾರೆ, ಆಯಿತಾ? ಇದು ನಿಮಗೆ ಬಂದಿದೆ ಬಂದಿಲ್ವ ಅಂತ ಒಂದು ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ, ಆಯಿತಾ? ಕೆಲವ್ರಿಗೆ ಬಂದಿದ್ರು ಕೂಡ ಬಂದಿರುತ್ತೆ, ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ವಾರದೊಳಗಡೆ ಎಲ್ರಿಗೂ ಕೂಡ ಸಿಗುತ್ತೆ. ನಿಮ್ಮ ಒಂದು ಚಾನಲ್ಗೆ qr code ಇರುತ್ತೆ ಇನ್ಮೇಲೆ. ಓಕೆ, ಸೊ ಅದು ಬಂದ ತಕ್ಷಣ ನನ್ನ ಚಾನಲ್ಗೆ ಬಂದ ತಕ್ಷಣ ವೀಡಿಯೋನೂ ಕೂಡ ಮಾಡ್ತೀನಿ. ಅಲ್ಲಿ ತನಕ ಸೊ ವೀಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಸೊ ಈ ಒಂದು update ಹೇಗೆ ಅನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಆಮೇಲೆ ಮೂರುವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ thank you so much guys. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ನ ಮಾಡೋಣ. ಏನಂತೀರಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you
guys. ಕೊನೆವರೆಗೂ ನೋಡಿದವ್ರಿಗೆ ಒಂದು ಸರ್ಪ್ರೈಸು. ಸೊ ನಾನು ಆ್ಯಕ್ಚುಲಿ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಈ ಒಂದು ಆಪ್ಷನ್ನು ಸೊ ಟ್ರೈ ಮಾಡಿದೆ, ಸೊ ಬಂದ್ಬಿಟ್ಟಿದೆ ನನಗೆ. ಸೊ ಇವಾಗ ಜಸ್ಟ್ ಇವಾಗ ನಿಮಗೆ qr code ಹೆಂಗೆ ಸೇವ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ನಿಮ್ಮೊಂದು youtube ಚಾನಲ್ ಈ ಥರ ಓಪನ್ ಮಾಡಿಕೊಂಡು ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಶೇರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ qr code ಅಂತ ಬರುತ್ತೆ, ನೀವು ಇವಾಗ ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಒಂದು qr code ಬರುತ್ತೆ. ಸೊ ಅದನ್ನು ಸೇವ್ ಟು ಕ್ಯಾಮ್ರಾ ರೋಲ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಗ್ಯಾಲರಿಗೆ ಈ ಒಂದು ಫೋಟೋ ಸೇವ್ ಆಗುತ್ತೆ. ಸೊ ಇದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಬೇಕು. ಅವರು ಇದನ್ನು ಸ್ಕ್ಯಾನ್ ಮಾಡ್ತು ಅಂತಂದರೆ ನಿಮ್ಮ YouTube ಚಾನಲ್ ಓಪನ್ ಆಗುತ್ತೆ. ಬೇಕಾದ್ರೆ ಇದನ್ನು ಸ್ಕ್ಯಾನ್ ಮಾಡಿ ನನ್ನ ಚಾನಲ್ ಓಪನ್ ಆಗುತ್ತೆ. ಈ ಥರ ನೀವು ನಿಮ್ಮ ಒಂದು ಚಾನಲ್ qr ಕೋಡನ್ನು ನೀವು ರೆಡಿ ಮಾಡ್ಕೋಬೋದು. ಸೊ ಯೂಟ್ಯೂಬರ್ ಕೊಟ್ಟಿದ್ದಾರೆ ನೋಡಿ, ಸರ್ಪ್ರೈಸ್ ಕೊನೆ ತನಕ ನೋಡಿದವ್ರಿಗೆ. Thank you.